ಯಾರೇ ನಂದರ ಎಲ ಮಗಳೇ ಕುಂದ ನುಡಿದವರ್ಯಾರೇ, ಎಲ ಮಗಳೇ ಕುಂದ ನುಡಿದವರ್ಯಾರೇ, ತಾನೊಟ್ಟ ಸೀರೆ ಹೊಸ ಗೊಂಪಣಿಯಗು ಬರೆದು ತಾ ಕುಂತಳ ಮಂಚದ ಮೇಲೆ.
ದೀವರ ದುಡಿಯುವ ಮಹಿಳೆಯರ ಎದೆಯಾಳದಲ್ಲಿ ಅಸಂಖ್ಯಾತ ಸೋಬಾನೆ ಪದಗಳು, ಜೋಗುಳ ಪದಗಳು, ನಾಟಿ ಪದಗಳು, ಮದುವೆ ಪದಗಳು,
ಯಾರೇ ನಂದರ ಎಲ ಮಗಳೇ ಕುಂದ ನುಡಿದವರ್ಯಾರೇ, ಎಲ ಬೆಳ್ಳಿಯ ಚಂಬೆ ಬಾಲ,
ಕಥನ ಗೀತೆಗಳು, ಖಂಡ ಕಾವ್ಯಗಳು, ಬೀಸುವ ಮತ್ತು ಕುಟ್ಟುವ ಪದಗಳು ಸಮೃದ್ಧಿಯಿಂದ ಇದ್ದು ಇಡೀ ಜನಾಂಗವನ್ನು ಶ್ರೀಮಂತಗೊಳಿಸಿ ಅಚ್ಚರಿ ಮೂಡಿಸಿವೆ.
ಬಾಳೆ ಬಾಲ ಬಾಳೆ ಬಾಲ ಬಾಗಲ ಬಾಳೆ ಬಲಗ ಸೂಲಿ ದೇವ ಹೆಂಗೆ ಮೂಡಿದನೆ ಜನರಿ, ಹೆಂಗೆ ಮೂಡಿದನೆ ಜನರಿಗೆ, ಮೂಡಿದರೆ ಜನ ಪುರದ
ಮನೋರಂಜನೆಗೆ ಹಾಗೂ ದೇವರ ಆರಾಧನೆಗಳಲ್ಲಿ ಪ್ರಮುಖವಾಗಿದ್ದ ಕಲೆಗಳೇ ಇಂದು ದೀವರ ಜನಪ್ರಿಯ ಜನಪದ ಕಲೆಗಳಾಗಿವೆ. ಕಲೆಯ ಆಸ್ವಾದನೆಯಿಂದ ಮನೋರಂಜನೆ ದೊರೆಯುತ್ತದಾದರೂ ಇವರ ಕೋಲಾಟ, ಡೊಳ್ಳು ಕುಣಿತದ ಕಲೆಯ ಹಿಂದೆ ದೈವಿ ಆರಾಧನೆಯೇ ಮುಖ್ಯವಾಗಿದೆ. ದಣಿದ ದೇಹ, ಬೇಸರಗೊಂಡ ಮನಸ್ಸುಗಳನ್ನು ಮುದಗೊಳಿಸಲು ಮತ್ತು ದೈವಿ ಆರಾಧನೆ ಸಾಕಾರಗೊಳಿಸಲು ಈ ಕಲೆಗಳು ಕಾರಣವಾಗಿವೆ. ಮಲೆನಾಡಿನ ಹಳ್ಳಿಗಳಿಗೆ ವಿದ್ಯಾಭ್ಯಾಸ ಪ್ರವೇಶ ಆದದ್ದು ಸುಮಾರು ಅರವತ್ತರ ದಶಕದಿಂದೀಚೆಗೆ. ನಾಗರಿಕತೆಯ ನಯನಾಜೂಕಿನ ಸೋಂಕಿಲ್ಲದೆ ಜೀವನ ನಡೆಸುತ್ತಿದ್ದ ದೀವರು ಇತ್ತೀಚಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡು ಶಿಕ್ಷಣದ ಕಡೆ ಗಮನ ಹರಿಸಿದರು. ಇಂದು ಮಲೆನಾಡಿನ ದೀವರು ಏರುಮುಖವಾಗಿ ಸುಶಿಕ್ಷಿತರಾಗುತ್ತಿರುವುದು ಸಂತೋಷದ ಸಂಗತಿ. ತನ್ನತನವನ್ನು ಉಳಿಸಿ, ಬೆಳೆಸಿ, ಪೋಷಿಸಿಕೊಂಡು ಬರುವಲ್ಲಿ ಇಡೀ ಜನಾಂಗ ಒಕ್ಕೊರಲಿನಿಂದ ಶ್ರಮಿಸುತ್ತಿರುವುದು ನಾಡಿನ ಸಾಂಸ್ಕೃತಿಕ ಜಗತ್ತಿಗೆ ಉತ್ತಮ ಕೊಡುಗೆಯಾಗಿದೆ.
ಊರ ಹಿರಿಯರ ಕರದಾರೆ ಸೋಬ.
ಹಿರಿಯರ ಕರದರೆ ಶೋಭಾನ.